ಎಲ್ಲರಿಗೂ ನಮಸ್ಕಾರ. Shreevari kannada vykarana ಚಾನಲ್ಗೆ ಸುಸ್ವಾಗತ. ನಾವಿವತ್ತು ಮೂರನೇ ತರಗತಿ ಭಾಗ ಎರಡು ಕಲಿ ಕನ್ನಡ ಪಾಠದ ಒಂದು ಕೊಕ್ಕರೆಯ ಪ್ರಾರ್ಥನೆ ಒಂದು ಪದ್ಯವನ್ನು ಓದಿ ಮತ್ತು ಅದಕ್ಕೆ ಕ್ವಶನ್ ಆನ್ಸರ್ನ ಸಹ ನಾವು ಓದೋಣ. ಕೊಕ್ಕರೆಯ ಪ್ರಾರ್ಥನೆ ನನಗೆ ಗೊತ್ತಿರೋ ಪ್ರಕಾರ ನಿಮ್ಗೆ ಆಲ್ರೆಡಿ ಮಾಡಿರ್ತಾರೆ ಅಲ್ವಾ? ಇಲ್ಲ ಅಂದರೆ ನಾವು ಮಾಡೋಣ. ಕೊಕ್ಕರೆಯ ಪ್ರಾರ್ಥನೆ. ಈ ಕೊಕ್ಕರೆ ಏನು ಪ್ರಾರ್ಥನೆ ಮಾಡ್ತಾಯಿದೆ? ಇದೇನೋ ಪ್ರೇಯರ್ ಮಾಡ್ತಾಯಿದೆ ದೇವ್ರ ಹತ್ರ. ನಾವು ಮನುಷ್ಯರಾದರೆ ಆಸ್ತಿ ಕೊಡು, ಹಣ ಕೊಡು, ಹೆಲ್ತ್ ಕೊಡು ಅಂತ ಕೇಳ್ತೀವಿ ಅಲ್ವಾ? ಆದರೆ ಕೊಕ್ಕರೆ ಏನು ಕೇಳ್ತಿದೆ? ಊಟ ಕೊಡು ಅಂತಲೇ ಕೇಳ್ತೀವಿ. ಅದೇ ಕೊಕ್ಕರೆ ಪ್ರಾಣಿ ಪಕ್ಷಿಗಳಿಗೆ ಒಂದೇ, ಅವ್ರಿಗೇನಂದರೆ ಊಟ ಬೇಕು ಅಲ್ವಾ? ಹ್ಞೂ. ರಂಗನ ತಿಟ್ಟು ಬೆಳ್ಳೂರು ಮಂಡಗದ್ದೆಗೆ ಹೋಗೋಣ. ಎಲ್ಲಿಗೆ ಹೋಗೋಣ ನಾವು? ರಂಗನ ತಿಟ್ಟಿಗೆ ಹೋಗೋಣ ಮತ್ತು ಮಂಡಗದ್ದೆಗೆ ಹೋಗೋಣ. ಹಕ್ಕಿಗಳನ್ನು ನೋಡೋಣ, ಅವುಗಳ ಚಿಲಿಪಿಲಿ ಕೇಳೋಣ. ಏನು ನೋಡ್ಕೊಂಡು ಬರೋಣ? ಹಕ್ಕಿಗಳನ್ನು ನೋಡೋಣ ಮತ್ತು ಅವುಗಳು ಹೇಗೆ ಶಬ್ದವನ್ನು ಮಾಡ್ತವೆ ಅನ್ನೋದನ್ನು ನಾವು ನೋಡ್ಕೊಂಡು ಬರೋಣ. ಯಾವುದೋ ದೇಶದ ಕೊಕ್ಕರೆ ಹಾರಿ ಬರುವುದು ಇಲ್ಲಿಗೆ. ಯಾವುದೋ ದೇಶದ ಸಮ್ಮರಲ್ಲಿ ಪಕ್ಷಿಗಳು ಬೇ ಇಲ್ಲಿ ಇವಾಗ ನೀರಿಲ್ಲ ನಮ್ಮ ಇದರಲ್ಲಿ ಅಂದರೆ ಅದು ಬೆಂಗಳೂರಲ್ಲಿ ಬೇರೆ ಕಡೆ ಹಾರಿ ಹೋಗ್ತವೆ, ಮತ್ತು ಬೇರೆ ಪ್ರದೇಶದಲ್ಲಿರೋ ಪಕ್ಷಿಗಳು ಇಲ್ಲಿಗೂ ಹಾರಿ ಬರೀತವೆ ಬರ್ತವೆ. ಎಲ್ಲಿ ನೀರಿನ ಪ್ರದೇಶ ಇದೆ ಆವಾಗ ಅಲ್ಲಿ ಹಾರಿಕೊಂಡು ಹೋಗ್ತವೆ. ಕ್ರೀಮು ಪೌಡರ್ ಹಚ್ಚುವುದಿಲ್ಲ ಆದರೂ ಎಷ್ಟು ಬೆಳ್ಳಗೆ. ಈ ಕೊಕ್ಕರೆಗಳು ಕ್ರೀಮ್ ಏನು ಹಚ್ಚಲ್ಲ ಅಂದರೂ ನೋಡಿ ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇದೆ. ನೀರಿನ ಹತ್ತಿರ ನಿಂತು ಮಾಡುತ್ತಿರುವುದು ಏನು? ಕೊಕ್ಕರೆ ನೀರ ಹತ್ರ ನಿಂತ್ಕೊಂಡು ಏನು ಮಾಡುತ್ತೆ? ಮೀನು ಹಿಡಿಯುತ್ತೆ ಅಲ್ವಾ? ಬೇಡುತ್ತಿದೆ ಓ ದೇವರೇ ಕರುಣಿಸು ಒಳ್ಳೆಯ ಮೀನು. ದೇವ್ರ ಹತ್ರ ನನಗೆ ಒಳ್ಳೆಯ ಒಂದು ಮೀನು ಕೊಡು ಅಂತ ಅದು ಕೇಳ್ತಾ ಇದೆ. ಈ ಪದ್ಯವನ್ನು ಬರೆದವರು ಎಚ್ ಡುಂಡಿ ರಾಜ್. ನಂತರ ಇಲ್ಲಿ ಭಾಷಾಭ್ಯಾಸವನ್ನು ನೋಡೋಣ. ಇಲ್ಲಿ ಹೋಗೋಣ ನೋಡೋಣ, ಓಕೆನಾ? ಪ್ರಾಸ ಪದಗಳನ್ನು ಮಾಡಿದ್ದಾರೆ. ಇಲ್ಲಿ ಪದ್ಯವನ್ನು ಬರೆಯೋದು. ನಂತರ ಪಕ್ಷಿಗಳಿಗೆ ತಕ್ಕಂತೆ ಕೂಗನ್ನು ಹೊಂದಿಸಿ ಬರೆಯಿರಿ. ಈ ಪಕ್ಷಿಗಳಿಗೆ ತಕ್ಕಂತೆ ಒಂದು ಕೂಗನ್ನು ನೀವು ಹೊಂದಿಸಬೇಕು. ಕೋಳಿ, ಕೋಳಿ ಯಾವ ಥರ ಕೂಗುತ್ತೆ? ಕೊಕ್ ಕೊಕ್ಕು ಅಂತ. ಕಾಗೆ ಕ ಕ ಅಂತ. ಗುಬ್ಬಿ ಚಿವ್ ಚಿವ್. ಕೋಗಿಲೆ ಕುಹು ಕುಹು. ಪಾರಿವಾಳ ಕುಟರ್ ಕುಟರ್.
ಹಕ್ಕಿಗಳ ಚಿಲಿಪಿಲಿ ಕೇಳೋಣ. ಇಲ್ಲಿ ಒಂದು ಸೆಂಟೆನ್ಸ್ ರಾಂಗ್ ಇದೆ, ಸಾರಿ ಒಂದು ವರ್ಡ್ ರಾಂಗ್ ಇದೆ. ಅದು ಯಾವುದು ಅಂದರೆ ಕೇಳೋಣ ಇದೆ, ಕೇಳೋಣ ಬರೀಬೇಕು. ನೀರಿನ ಹತ್ತಿರ ನಿಂತು ಏನು ಮಾಡುತ್ತಿರುವೆ? ನೀರಿನ ಹತ್ತಿರ ನಿಂತು ಏನು ಏನು ಇದೆ, ಏನು ಅಂತ ಬರೀಬೇಕು. ಯಾವುದೋ ದೇಶದ ಕೊಕ್ಕರೆ, ಯಾವುದೋ ದೇಶದ ಕೊಕ್ಕರೆ. ಕರುಣಿಸು ಒಳ್ಳೆಯ ಮೀನು, ಕರುಣಿಸು ಒಳ್ಳೆಯ ಒಳ್ಳೆಯ ಇದೆ, ನಾವು ಒಳ್ಳೆಯ ಬರಿಬೇಕು. ಬಿಟ್ಟಿರುವ ಸ್ಥಳವನ್ನು ಸೂಕ್ತವಾದ ಉತ್ತರಗಳಿಂದ ತುಂಬಿರಿ. ಇಂಪಾಗಿ ಹಾಡುವ ಪಕ್ಷಿ ಯಾವುದು? ಕೋಗಿಲೆ. ಇಂಪಾಗಿ ಹಾಡುವ ಪಕ್ಷಿ ಯಾವುದು? ಕೋಗಿಲೆ. ರಾತ್ರಿ ಕೂಗುವ ಪಕ್ಷಿ ಯಾವುದು? ಗೂಬೆ. ನೃತ್ಯ ಮಾಡುವ ಪಕ್ಷಿ ಯಾವುದು? ನವಿಲು. ಸುಂದರವಾಗಿ ಗೂಡು ಹೆಣೆಯುವ ಪಕ್ಷಿ ಯಾವುದು? ಗೀಜಗ ಅಲ್ವಾ? ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪಕ್ಷಿಗಳು ಹೇಗೆ ಶಬ್ದ ಮಾಡುತ್ತವೆ? ಪಕ್ಷಿಗಳು ಚಿಲಿಪಿಲಿ ಎಂದು ಶಬ್ದ ಮಾಡುತ್ತವೆ. ನೆಕ್ಸ್ಟ್, ಕೊಕ್ಕರೆ ದೇವರನ್ನು ಏನೆಂದು ಬೇಡುತ್ತದೆ? ಕೊಕ್ಕರೆ ದೇವರನ್ನು ಒಳ್ಳೆಯ ಮೀನು ಕರುಣಿಸಿದು ಎಂದು, ಒಳ್ಳೆಯ ಮೀನು ಕರುಣಿಸೆಂದು ಬೇಡುತ್ತದೆ. ಪಕ್ಷಿಗಳನ್ನು ನೋಡಲು ಎಲ್ಲಿಗೆ ಹೋಗೋಣ ಎಂದು ಕವಿ ಹೇಳುತ್ತಾರೆ? ಪಕ್ಷಿಗಳನ್ನು ನೋಡಲು ರಂಗನ ತಿಟ್ಟಿಗೆ ಹೋಗೋಣ ಅಂತ ಕವಿ ಹೇಳ್ತಾರೆ. ನಂತರ ಇಲ್ಲಿ ಕೊಟ್ಟಿರುವ ಪದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಿ ಅಂತ ಹೇಳ್ತಾ ಇದ್ದಾರೆ. ಉಮಾ ಊಟ ಮಾಡಿದಳು, ಸುಮಾ ಊಟ ಮಾಡಿ ಮಾಡಿದಳು ಅಲ್ವಾ? ರಮೇಶ ಊಟ ಮಾಡಿದನು. ಇಲ್ಲಿ ನಡೆದಿದೆ ಉಮಾ ಊಟ ಮಾಡಿದಳು, ಸುಮಾ ಶಾಲೆಗೆ ಹೋದಳು, ರಮೇಶ ಊಟ ಮಾಡಿದನು. ಉಮಾ ಶಾಲೆಗೆ ಹೋದಳು, ಸುಮಾ ಊಟ ಮಾಡಿದಳು ಮಾಡಿದಳು ರಮೇಶ ಶಾಲೆಗೆ ಹೋದನು. ಅರ್ಥ ಆಯ್ತಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.